Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಪ್ಲೇ ನಾನು ಯಾವ ಪ್ಲೇಸ್ಗೆ ವಿಸಿಟ್ ಮಾಡಿದ್ದೆ ಅಂತ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಊಟಿಗೆ ಹೊರಟಿದ್ವಿ ಫ್ರೆಂಡ್ಸ್. ಊಟಿಗೆ ತ್ರೀ ಡೇಸ್ ಬ್ಯಾಕ್ ಹೋಗಿರೋದು, ಅಂದರೆ ಸಂಡೇ ನೈಟ್ ನಾವು ಹೋಗಿರೋದು. ಆ, ಬೆಂಗಳೂರಿಂದನೇ ನಾವು ಬಸ್ಸು ಆನ್ಲೈನ್ ಬುಕ್ಕಿಂಗ್ ಮಾಡಿದ್ವಿ. ಒನ್ ವೀಕ್ ಮುಂಚೆನೇ ಬುಕ್ ಮಾಡಿ ಹೊರಟಿದ್ವಿ. ಮೋಸ್ಟ್ಲಿ ಅಲ್ಲಿ ಹೋಗಬೇಕು ಅಂದರೆ ಆನ್ಲೈನ್ ಬುಕ್ಕಿಂಗ್ ಮಾಡೋದೇ ಬೆಟರ್ ಅನಿಸುತ್ತೆ. ಅಲ್ಲಿ ಹೋಗಿ ನಾವು ಹುಡ್ಕಾಡೋದ್ಕಿಂತ ರೂಮ್ಸು ಎಲ್ಲ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡಿ ಹೋದರೆ ಆರಾಮ್ಸೆ ಅಲ್ಲಿ ಸ್ಟೇ ಮಾಡ್ಕೋಬೋದು. ನಾವು ಕೂಡ ಒಂದು ವೀಕ್ ಮುಂಚೆನೇ ರೂಮ್ಸು ಎಲ್ಲ ಬುಕ್ ಮಾಡಿದ್ವಿ. ಬಸ್ ಕೂಡ ನಾವು ಬುಕ್ ಮಾಡಿದ್ವಿ, ಸ್ಲೀಪಿಂಗ್ ಕೋಚನ್ನು. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನಾನು, ನನ್ನ ಫ್ರೆಂಡ್ ಆಶಾ ಮತ್ತು ಹೇಮಾ ಅಂತ ಮೂರು ಜನ ಹೋಗಿದ್ವಿ. ನೋಡ್ತಾ ಇದ್ದೀರಲ್ಲ, ಇದು ಊಟಿ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ಹೋಗಿ ನೋಡಿದ್ರೆ, ಅಲ್ಲಿ ಹೋದರೆ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಎಂಜಾಯ್ ಮಾಡಿದ್ವಿ. ಅದು ಫುಲ್ ಹೇಳಬೇಕಂದ್ರೆ ಬರೀ ಬೆಟ್ಟ ಗುಡ್ಡಗಳು, ನದಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ. ಗ್ರೀನರಿ ಅಂತೂ ಸೂಪರಾಗಿದೆ ಫ್ರೆಂಡ್ಸ್. ಅಲ್ಲಿ ಮನೆಗಳು ಕೂಡ ಇಲ್ಲಿ ಥರ ಅಲ್ಲ, ಅಲ್ಲಿ ಮನೆಗಳು ಬೆಟ್ಟದ ಮೇಲೆ ಮನೆಗಳಿದ್ದಾವೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಮ್ಮೆ ವಿಸಿಟ್ ಮಾಡಿ ಊಟಿಗೆ. ನಾನಿದು ಆಗಲೇ ತ್ರೀ ಟೈಮ್ಸ್ ಹೋಗಿದೆ, ಇದು ಫೋರ್ತ್ ಟೈಮ್ಸ್ ಹೋಗ್ತಾ ಇರೋದು, ಹೋಗಿರೋದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಎಂಜಾಯ್ ಮಾಡಿದ್ವಿ. ಮತ್ತು ಊಟಿಲಿ ನೋಡೋ ಅಂಥ ಪ್ಲೇಸಸ್ ತುಂಬ ಇದ್ದಾವೆ ಫ್ರೆಂಡ್ಸ್. ಅದನ್ನು ಕವರ್ ಮಾಡಬೇಕು ಅಂದರೆ ಮಿನಿಮಮ್ ಅಂದರೆ ತ್ರೀ ಫೋರ್ ಡೇಸ್ ಬೇಕು. ಆದರೆ ನಾವು ಟೂ ಡೇಸ್ ಮಾತ್ರ ಅಲ್ಲಿ ಸ್ಟೇ ಮಾಡಿದ್ವಿ. ಹಾಗಾಗಿ ಟೂ ಡೇಸಲ್ಲಿ ಎಷ್ಟು ಆಗುತ್ತೋ ಅಷ್ಟು ಕವರ್ ಮಾಡಿಕೊಂಡು ನೋಡಿಕೊಂಡು ಬಂದ್ವಿ. ಬಟ್ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು. ಅಂದರೆ ನನಗೆ ವೆದರ್ ಸ್ವಲ್ಪ ಚೇಂಜ್ ಆಗಿದ ತಕ್ಷಣ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವು ಟೂ ಡೇಸ್ ರೂಮ್ ಬುಕ್ ಮಾಡಿದ್ವಿ. ಅದನ್ನು ಟೂ ಡೇಸಲ್ಲಿ ಆದಷ್ಟು ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ಲ, ಇದು ಬಸ್ಸಲ್ಲಿ ಹೋಗ್ತಾ ಇರೋದು ಊಟಿನಲ್ಲಿ. ಅಂದರೆ ನಾವು ಹೋಟೆಲನ್ನು ನಾವು ಬುಕ್ ಅಂದರೆ ರೂಮ್ ಬುಕ್ ಮಾಡಿದ್ವಲ್ಲ, ಮೊನ್ಯಾಕ್ ಅಂತ. ಆ, ನೋಡಿ, ನೈಟು ನಾವು ಬಿಟ್ಟಿದ್ದು ಬೆಂಗಳೂರಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ನಾವು ಬಿಟ್ಟಿದ್ದು. ಲೆವೆನ್ ಓ ಕ್ಲಾಕ್ ಬಸ್ಸಲ್ಲಿ ಕೂತ್ಕೊಂಡ್ವಿ. ನೆಕ್ಸ್ಟು ನಾವು ಮಾರ್ನಿಂಗು ಸೋಮವಾರ ಅಂದರೆ ಬೆಳಗ್ಗೆ ಐದೂವರೆಗೆ ನಾವು ಊಟಿಗೆ ರೀಚ್ ಆದ್ವಿ. ತುಂಬ ಚಳಿ ಇತ್ತು, ಐದೂವರೆಲಂತೂ ತುಂಬ ಚಳಿ ಇತ್ತು. ನಾವು ಇದೇ ರೀತಿ ಚಳಿ ಇರುತ್ತೇನೋ ಅಂತ ಅಂದ್ಕೊಂಡ್ವಿ. ಬಟ್ ಅದು ನೋಡಿದ್ರೆ ಸೆವೆನ್ ಓ ಕ್ಲಾಕ್ ಆಗಿದ ತಕ್ಷಣ ಬಿಸಿಲು ಸ್ಟಾರ್ಟ್ ಆಗೋಯ್ತು ಅಲ್ಲಿ. ಬೆಂಗಳೂರಲ್ಲಿ ಕೂಡ ಅಷ್ಟು ಬಿಸಿಲಿರೋದಿಲ್ಲ, ಅಷ್ಟು ಬಿಸಿಲಿತ್ತು ಅಲ್ಲಿ. ಡಿಸೆಂಬರಲ್ಲಿ ನಾವು ತುಂಬ ಚಳಿ ಇರುತ್ತೆ ಅಂತ ಅಂದ್ಕೊಂಡೇ ಎದ್ರುಕೊಂಡು ಹೋಗಿದ್ವಿ, ಹೇಗಪ್ಪ ನೋಡೋದು ಅಂತ. ಆದರೆ ಅಲ್ಲಿ ಚಳಿನೇ ಇಲ್ಲ, ಫಾಗ್ ಕೂಡ ಅಷ್ಟು, ಇವಾಗ ಫಾಗ್ ಕೂಡ ಬೀಳೋದಿಲ್ಲ. ಮಾರ್ನಿಂಗ್ ಅಷ್ಟೇ ಫೈವ್ ತರ್ಟಿ ಟು ಮಿನಿಮಮ್ ಅಂದರೆ ಸಿಕ್ಸ್ ಸೆವೆನ್ವರೆಗೂ ಇರುತ್ತೆ. ಸೆವೆನಿಂದ ಬಿಸಿಲಿತ್ತು. ನೋಡಿ, ಇವರು ಹೇಮಾ ಅಂತ, ಆಶಾ ಮತ್ತು ಹೇಮಾ, ನಾವು ಮೂರು ಜನ ಹೋಗಿದ್ವಿ. ಇದು ರೂಮು ನಾವು ರೀಚ್ ಆಗಿದ ತಕ್ಷಣ ಫೋಟೋ ವಿಡಿಯೋ ಮಾಡಿರೋದು ಫೈವ್ ತರ್ಟಿಲಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಊಟಿ ಅಂದ್ರೇ ನನಗೆ ಇಷ್ಟವಾದ ಪ್ಲೇಸು, ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನನಗೆ.
ನಾನು ಯಾವುದೇ ಕಾರಣಕ್ಕೂ ಊಟಿಗೆ ಹೋಗಬೇಕು ಅಂತ ಹೊರಟ್ರೆ ಹೊರಟ್ಬಿಡ್ತೀನಿ, ಖಂಡಿತ ಹೋಗ್ಬಿಟ್ಟು ಬಂದುಬಿಡ್ತೀನಿ. ಯಾಕಂದರೆ ನನಗೆ ಆ ಪ್ಲೇಸ್ ಯಾವುದೇ ಕಾರಣಕ್ಕೂ ನಾನು ಮಿಸ್ ಮಾಡ್ಕೊಳ್ಳಲ್ಲ, ಅಷ್ಟು ಇಷ್ಟ. ನೀವು ಕೂಡ ನೀವು ಒಂದ್ಸರಿ ವಿಸಿಟ್ ಮಾಡಿದ್ರೆ ಸಮ್ಮರಲ್ಲಿ ಚೆನ್ನಾಗಿರುತ್ತೆ. ಯಾವ ಸೀಸನಲ್ಲಿ ಅಂದರೆ ಸಮ್ಮರಲ್ಲಿ ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ ಮಾರ್ಚ್ ಟೈಮಲ್ಲಿ. ಮತ್ತು ಅಲ್ಲಿ ಫ್ಲವರ್ಸು ಗಾರ್ಡನ್ಸ್ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಫ್ಲವರ್ ಇದಾಗೋದು ಮಾರ್ಚ್ ಟೈಮಲ್ಲಿ. ಇವಾಗ ಅಷ್ಟು ಫ್ಲವರ್ಸ್ ಇರಲಿಲ್ಲ ರೋಸ್ ಗಾರ್ಡನಲ್ಲಿ, ಬೊಟಾನಿಕಲ್ ಗಾರ್ಡನಲ್ಲಿ. ಇದು ರೂಮಲ್ಲಿ ಹೋಗಿದ ತಕ್ಷಣ ನಾನು ಸುಮ್ಮನೆ ಹಾಗೆ ಮಲ್ಕೊಂಡೆ, ಹಾಗೆ ಒಂದು ವಿಡಿಯೋ ಮಾಡ್ತಾ ಇದ್ದೆ. ಸ್ವಲ್ಪ ಹೊತ್ತು ಮಲಗಿ ನಾವು ರೆಸ್ಟ್ ಮಾಡಿದ್ವಿ. ಮತ್ತು ನೈನ್ ತರ್ಟಿಗೆ ಅಲ್ಲಿ ರೂಮ್ ಮಾಡಿದ್ವಲ್ಲ, ಅವರೇ ನಮಗೆ ಟಿ ಟಿ ಗಾಡಿನ ಬುಕ್ ಮಾಡಿಕೊಡ್ತಾರೆ. ಅಂದರೆ ಅವ್ರ ಹೋಟೆಲಿಂದನೇ ಅವೈಲಬಲ್ ಇರುತ್ತೆ. ತ್ರೀ ಹಂಡ್ರೆಡ್ ಇತ್ತು ಟಿಕೆಟು, ಫರ್ ಹೆಡ್ಗೆ ತ್ರೀ ಹಂಡ್ರೆಡು. ಒಂದು ಫೈವ್ ಪ್ಲೇಸಸ್ನ ರೀಚ್ ಮಾಡ್ತಾರೆ ಮಾಡ್ತೀವಿ. ಅಂದರೆ ಮಾರ್ನಿಂಗು ನೈನ್ ತರ್ಟಿಯಿಂದ ಸಂಜೆ ಫೈವ್ ತರ್ಟಿವರೆಗೂ ನಮಗೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಎಷ್ಟು ಪ್ಲೇಸ್ ಆಗುತ್ತೋ ಅಷ್ಟು ಕವರ್ ಮಾಡಿಕೊಂಡು ಕರ್ಕೊಂಬರ್ತಾರೆ ಗೈಡ್ಸು. ತುಂಬ ಚೆನ್ನಾಗಿದ್ರು ಗೈಡ್ ಕೂಡ ನಮ್ಮ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಬಟ್ ಆ ಲ್ಯಾಂಗ್ವೇಜ್ ಬಂದು ನಿಮಗೆ ಗೊತ್ತಿರುತ್ತೆ, ತಮಿಳ್ನಾಡು ಸ್ಟೇಟ್ ಆಗಿರೋದ್ರಿಂದ ಅಲ್ಲಿ ಜಾಸ್ತಿ ತಮಿಳ್ ಮಾತಾಡ್ತಾರೆ. ಬಟ್ ನಾವು ಫಸ್ಟ್ ಹೋಗಿದ್ಕೂ ಇವಾಗಲೂ ಕಂಪೇರ್ ಮಾಡಿದ್ರೆ ತಮ್ಮ ಕನ್ನಡ ಕೂಡ ಕಲ್ತಿದ್ದಾರೆ ಫ್ರೆಂಡ್ಸ್. ಸೊ ಗ್ರೇಟ್ ಅಂತಾನೆ ಅನ್ನಿಸ್ತು ನನಗೆ. ಯಾಕಂದರೆ ಕನ್ನಡ ಮಾತಾಡ್ತಾನೆ ಇರಲಿಲ್ಲ ಅಲ್ಲಿ ಯಾರೂ. ಈಗ ಈ ಟೈಮ್ ಹೋದಾಗ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಕನ್ನಡದಲ್ಲಿ ಗೈಡ್ ಕೂಡ ಕನ್ನಡದಲ್ಲಿ ಹೇಳ್ತಾ ಇದ್ರು, ಮತ್ತು ಇಂಗ್ಲೀಷು ಹಿಂದಿ ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ರು. ತುಂಬ ಖುಷಿ ಆಯಿತು. ನಾವು ರೆಡಿಯಾಗಿ ಒಂದು ನೈನ್ ತರ್ಟಿ ನೈನ್ ಓ ಕ್ಲಾಕ್ಗೆ ಹೋಟೆಲ್ ಹೋದ್ವಿ. ಅಲ್ಲೇ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ರೂಮಿಂದನೇ ಕೊಟ್ಟಿದ್ರು. ಬಟ್ ನಾವು ಕೆಳಗಡೆನೇ, ನಾವು ಮಾಡಿರೋ ರೂಮ್ ಕೆಳಗಡೆ ಹೋಟೆಲ್ ಇತ್ತು. ಹಾಗಾಗಿ ನಾವೇ ಡೈರೆಕ್ಟಾಗಿ ಹೋಟ್ಲಿಗೆ ಹೋಗಿ ಟಿಫನನ್ನು ತಿಂದ್ವಿ. ಇಡ್ಲಿ ಮತ್ತು ಸಾಂಬಾರು ತೊಗೊಂಡಿದ್ವಿ. ಬಟ್ ಇಲ್ಲಿ ಥರ ಟೇಸ್ಟ್ ಬರೋದಿಲ್ಲ. ತಮಿಳ್ನಾಡು ಊಟ ನಿಮಗೆ ಗೊತ್ತಿರುತ್ತೆ, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಬಟ್ ಹೇಗೋ ಹೋಗಿರ್ತೀವಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕಷ್ಟೇ. ಹೊಟ್ಟೆ ಹಸಿತಾ ಇರುತ್ತಲ್ವಾ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ನನಗಂತೂ ಔಟ್ಸೈಡ್ ಊಟ ಸೆಟ್ ಆಗಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಹಸಿತಾ ಇತ್ತು. ಇಡ್ಲಿ ಸಾಂಬಾರನ್ನು ಮಾತ್ರ ತೊಗೊಂಡ್ವಿ ನಾವು, ಜಾಸ್ತಿ ಬೇರೆ ಏನು ತಿಂತಾ ಇರಲಿಲ್ಲ. ನೋಡಿ, ಇದು ಟಿ ಟಿ ಗಾಡಿ. ಅದೇ ಹೇಳಿದ್ನಲ್ಲ, ತ್ರೀ ಹಂಡ್ರೆಡ್ ಫರ್ ಹೆಡ್. ಒಂದು ಹತ್ತರಿಂದ ಹದಿನೈದು ಜನ ಕೂರ್ಬೋದು. ಆ ಗಾಡಿನ ನಮಗೆ ಹೋಟೆಲಿಂದನೇ ಬುಕ್ ಮಾಡಿಕೊಡ್ತಾರೆ. ನೈನ್ ತರ್ಟಿಗೆ ಪಿಕ್ ಮಾಡಿದ್ರು ನಮಗೆ. ಹೋಗ್ತಾ ಇದ್ದೀವಿ ಎಲ್ಲರೂ ಕೂತ್ಕೊಂಡು. ತುಂಬ ಚೆನ್ನಾಗಿದೆ. ನೋಡ್ತಿದ್ದೀರಾ ಎಷ್ಟು ಬಿಸಿಲಿದೆ ಅಂತ. ನೋಡಿ, ಹೇಮ ಗುರಾಯಿಸ್ತಿದ್ದಾರೆ ನನ್ನನ್ನೇ, ಯಾಕೋ ವಿಡಿಯೋ ಮಾಡ್ತಿದ್ದೆ ಗುರಾಯಿಸ್ತಿದ್ದಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿ. ಕರ್ನಾಟಕದಲ್ಲೇ ನಂಬರ್ ಒನ್ ಹಿಲ್ ಸ್ಟೇಷನ್ ಅಂದರೆ ಇದು ಊಟಿ ಒಂದೇ ಇರೋದು. ತುಂಬ ಚೆನ್ನಾಗಿದೆ. ಲೇಕ್ಸು ಮತ್ತು ಬೆಟ್ಟಗಳು, ವ್ಯೂ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮೊದಲಿಗೆ ನಾವು ಊಟಿನಲ್ಲಿ ಲೇಕ್ ನೋಡೋದಕ್ಕೆ ಹೋದ್ವಿ. ಮತ್ತು ಲೇಕ್ ಪ ಆದಮೇಲೆ ನಾವು ದೊಡ್ಡ ಬೆಟ್ಟಕ್ಕೆ ಹೋದ್ವಿ. ಬಟ್ ಈ ಎಲ್ಲ ಪ್ಲೇಸು ವಿವರಣೆ ಮಾಡೋಕ್ಕಾಗಲ್ಲ, ತುಂಬ ಪ್ಲೇಸ್ ನೋಡಿದ್ವಿ. ಒಂದು ಹತ್ತು ಪ್ಲೇಸನ್ನು ನಾವು ರೀಚ್ ಮಾಡಿದ್ವಿ. ಟೂ ಡೇಸ್ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ಬೋಟಿಂಗ್ ಕೂಡ ಇತ್ತು. ಬೋಟಿಂಗಲ್ಲಿ ನಾವು ಹೋದ್ವಿ. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ತುಂಬ ದೊಡ್ಡದಾಗುತ್ತೆ ಅಂತ ಸ್ವಲ್ಪ ಶಾರ್ಟ್ ಮಾಡಿದ್ದೀನಿ. ಇದು ಊಟಿ ಲೇಕ್ ಅಂತಲೇ ಹೇಳ್ಬೋದು. ಅಲ್ಲಿ ಇದು ಇರೋದು I love Ooty ಅಂತ ಇದೆ ನೋಡಿ, ತುಂಬ ಚೆನ್ನಾಗಿತ್ತು. ಇದನ್ನು ಎಲ್ಲರೂ ನಾವು ಫೋಟೋ ವಿಡಿಯೋ ಮಾಡ್ಕೊಂಡ್ವಿ ಇಲ್ಲಿ.
ಫ್ರೆಂಡ್ಸ್, ಬೆಂಗಳೂರಿಂದ ಗೌರ್ಮೆಂಟ್ ಬಸ್ ಕೂಡ ಇದೆ. ನೀವು ನ- ದುಡ್ಡು ಜಾಸ್ತಿ ಆಗುತ್ತಪ್ಪ, ಹೇಗಪ್ಪ ಹೋಗೋದು ಅಂತ ಏನು ಯೋಚನೆ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ಯಾಕಂದರೆ ಬೆಂಗಳೂರು ಟು ಊಟಿಗೆ ಡೈರೆಕ್ಟ್ ಬಸ್ ಇದೆ. ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಆಗುತ್ತೆ. ಗೌರ್ಮೆಂಟ್ ಬಸ್ಸು ಅದು ಕೂಡ ಇದೆ. ಇಲ್ಲ ನಾವು ಬ- ಇದ್ರ ಸ್ಲೀಪಿಂಗ್ ಕೋಚ್ ಹೋಗ್ತೀವಿ ಅಂದರೆ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಫ್ಲೈಟ್ ಕೂಡ ಇದೆ. ಕೊಯಮತ್ತೂರ್ವರೆಗೂ ನಾವು ಫ್ಲೈಟಲ್ಲೂ ಕೂಡ ಹೋಗ್ಬೋದು. ತುಂಬ ಎಕ್ಸ್ಪೆನ್ಸಿವ್ ಅಮೌಂಟ್ ಇರೋರಾದರೆ ಹೋಗ್ಬೋದು. ನಾರ್ಮಲ್ ಆಗಿ ಹೋಗ್ತೀವಿ ಅಂದರೆ ಬಸ್ ಬುಕ್ ಮಾಡಿಕೊಂಡು ಹೋಗ್ಬೋದು. ನೋಡ್ತಾ ಇದ್ದೀರಲ್ಲ, ಇದು ಊಟಿ ಲೇಕ್. ಇದು ತುಂಬ ನನಗೆ ಇಷ್ಟ ಆಗಿದ್ದ ಪ್ಲೇಸ್ ಅಂದರೆ ಊಟಿ ಲೇಕು ತುಂಬ ಚೆನ್ನಾಗಿತ್ತು. ನಂತರ ನಾವು ಆ, ಮ್, ಕಣ್ಣೂರು ಅಂತ ಇದೆ ಟೀ ಎಸ್ಟೇಟು, ಅಲ್ಲಿಗೆ ಹೋಗಿದ್ವಿ. ಇದು ಕಣ್ಣೂರು ಎಸ್ಟೇಟು. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಮಾತ್ರ ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ, ಊಟಿ ಫುಲ್ ಕಾಣುತ್ತೆ ಫ್ರೆಂಡ್ಸ್. ತುಂಬ ಹೈ ಪೀಕ್ ಅಂತಲೇ ಹೇಳ್ಬೋದು ಇಲ್ಲಿ. ಯಾಕಂದರೆ ಇಲ್ಲಿ ತುಂಬ ಹೈಟಲ್ಲಿ ಇರೋದ್ರಿಂದ ಟೀ ಎಸ್ಟೇಟಲ್ಲಿ ಕೆಳಗಡೆ ನೋಡಿದ್ರೆ ತುಂಬ ಚಿಕ್ಕ ಚಿಕ್ಕ ಮನೆಗಳು ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ತುಂಬ ಚೆನ್ನಾಗಿತ್ತು ವ್ಯೂ ಕೂಡ. ಮತ್ತು ನಮಗೆ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಯಾಕಂದರೆ ಬಿಸಿಲಿರೋದ್ರಿಂದ ನಮಗೆ ಎಲ್ಲ ಪ್ಲೇಸು ಕವರ್ ಮಾಡೋದಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ಚಳಿ ಕೂಡ ಅಷ್ಟಿರಲಿಲ್ಲ. ಹಾಗಾಗಿ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮತ್ತು ಊಟಿನಲ್ಲಿ ನಿಮಗೆ ಫೇವ್ರೇಟ್ ಅಂದರೆ ನನಗೆ ಚಾಕ್ಲೇಟ್ಸು ಚಾಕ್ಲೇಟ್ಸು ಮತ್ತು ಊಟಿ ಫೇವ್ರೇಟ್ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಟೀ ಪೌಡರ್ ಕೂಡ ಸಿಗುತ್ತೆ, ಚಾಕ್ಲೇಟ್ ಸಿಗುತ್ತೆ. ನಾವು ಕೂಡ ಅದನ್ನೆಲ್ಲ ತಗೊಂಡು ಬಂದ್ವಿ ಆದಷ್ಟು. ಆ, ನಾನು ಇಲ್ಲಿ ಈಗ ನಿಮ್ಗೆ ತೋರಿಸ್ತಾ ಇರೋದು ದೊಡ್ಡ ಬೆಟ್ಟ. ಇದು ದೊಡ್ಡ ಬೆಟ್ಟದಲ್ಲಿ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಟ್ ಅದು ಅವರು ನಮಗೆ ಟಿ ಟಿಲಿ ಹೋದ್ಮೇಲೆ ಟೈಮಿಂಗ್ಸ್ ಕೊಡ್ತಾರೆ. ಇಷ್ಟು ಟೈಮ್ ಒಳಗಡೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಟೈಮ್ಸ್, ಆ ಪ್ಲೇಸಿಗೆ ಎಷ್ಟು ಸೆಟ್ ಆಗುತ್ತೋ ಅಷ್ಟು ಟೈಮ್ ಕೊಡ್ತಾರೆ. ಇದೇ ಟೀ ಎಸ್ಟೇಟು, ಕನ್ ಕಣ್ಣೂರು ಟೀ ಎಸ್ಟೇಟ್ ಅಂತ. ಟೈಮ್ ಕೊಟ್ಟಿರೋದ್ರಲ್ಲಿ ನಾವು ಪಿಕ್ ಮಾಡಬೇಕು, ಕವರ್ ಮಾಡ್ಕೊಂಡು ಹೋಗಬೇಕು. ಇಲ್ಲ ಅಂದರೆ ನಮ್ಮ ನಂಬರನ್ನು ತೊಗೊಂಡಿರ್ತಾರೆ ಗಾಡಿಯಿಂದ, ಫೋ ಅವ್ರು ಫೋನ್ ಮಾಡ್ತಾರೆ, ಈ ಟೈಮ್ ಆಯಿತು ಬನ್ನಿ, ಬೇರೆ ಪ್ಲೇಸ್ ಕವರ್ ಮಾಡಬೇಕು ಅಂತ. ನಾವು ಕೂಡ ಬೇಗ ಬೇಗ ನೋಡಿಕೊಂಡು ಹೋಗ್ತಾ ಇದ್ವಿ. ಅವರು ಕೊಟ್ಟಿರೋ ಟೈಮಲ್ಲಿ ನಾವು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ವಿ. ಯಾಕಂದರೆ ನಮಗೆ ಅಲ್ಲಿ ಪ್ಲೇಸ್ ನೋಡ್ತಾ ಇದ್ರೆ ಅಲ್ಲಿಂದ ಹೋಗೋಕೆ ಮನಸ್ಸೇ ಬರ್ತಿರ್ಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಆ ಡ್ರೈವರ್ ಕೊಟ್ಟಿರೋ ಟೈಮನ್ನು ನಾವು ಮತ್ತೆ ನಮಗೆ ಅವರು ಪ್ರತಿ ಟೈಮ್ ಕಾಲ್ ಮಾಡ್ತಾಯಿದ್ರು, ನೀವು ಒಬ್ಬರೇ ಲೇಟಾಗಿ ಬರೋದು ಅಂತ ಹೇಳ್ತಾಯಿದ್ರು. ಕಾಲ್ ಮಾಡಿ ಕರೀತಾ ಇದ್ರು ನಮ್ಮನ್ನು. ಆಗ ನಾವು ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ತುಂಬ ಜನ ಕೂಡ ಇದ್ದರು. ಡಿಸೆಂಬರ್ ಅಂತ ಕೂಡ ಯಾರು ಚಳಿ ಇದೆ ಅಂತ ಯೋಚನೆ ಮಾಡಿಲ್ಲ, ಎಲ್ಲರೂ ಬಂದಿದ್ದರು. ಹಾರ್ಸ್ ರೈಡ್ ಕೂಡ ಇತ್ತು ಅಲ್ಲಿ, ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ, ಅಲ್ಲಿ ಎಲ್ಲ ಥರ ಫ್ರೂಟ್ಸು, ಸ್ನ್ಯಾಕ್ಸು ಎಲ್ಲ ಸಿಗುತ್ತೆ ನಿಮಗೆ. ಯಾವ ಥರ ಫ್ರೂಟ್ಸು, ಊಟಿ ಆಪಲ್ ಅಂತೂ ಅಲ್ಲಿ ಫೇಮಸ್ಸು. ನಿಮಗೆ ಯಾವ ಥರ ಫ್ರೂಟ್ಸ್ ಬೇಕು ಮತ್ತು ಸ್ನ್ಯಾಕ್ಸು ಎಲ್ಲ ಸಿಗುತ್ತೆ. ಇದು ಡಾಲ್ಫಿನ್ ಹೌಸ್ ಅಂತ. ಎಲ್ಲ ಕಡೆ ವಿಸಿಟಿಂಗ್ ಮಾಡೋದಕ್ಕೆ ನಮಗೆ.
ಅಮೌಂಟ್ ಇರುತ್ತೆ friends. Hundred rupees ticket, fifty rupees ಆ ಥರ ಇರುತ್ತೆ. ಬಟ್ ಇವಾಗೆಲ್ಲ ಕಾಸ್ಟ್ಲಿನೇ ಮಾಡಿದ್ದಾರೆ. ಎಂಟ್ರೆನ್ಸ್ ಫೀಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ ಫ್ರೆಂಡ್ಸ್. ಮೊದಲಿಗೂ ಇವಾಗ್ಲೂ ಹೋಲಿಸಿದ್ರೆ ಹಂಡ್ರೆಡ್ ರುಪೀಸಿಂದ ತುಂಬಾ ಇದೆ, ಹಂಡ್ರೆಡ್ ಒನ್ ಫಿಫ್ಟಿ ಆ ಥರ ಎಲ್ಲ ಇದೆ. ಬಟ್ ಎಂಟ್ರೆನ್ಸ್ ಫೀಸ್ ಕೊಡಲೇಬೇಕಲ್ವಾ ನಾವು ಹೊರಗೆ ಒಳಗಡೆ ಹೋಗಬೇಕು ಅಂದರೆ, ನೋಡಬೇಕಂದ್ರೆ ಎಂಟ್ರೆನ್ಸ್ ಫೀಸ್ ಕೊಡಲೇಬೇಕು. ಮಿನಿಮಮ್ ಫಾರ್ ಹೆಡ್ಗೆ ಅಂದರೆ ಟೆನ್ ತೌಸಂಡ್ ಆದರೂ ಬೇಕೇ ಬೇಕು ಫ್ರೆಂಡ್ಸ್, ಊಟಿಗೆ ಹೋಗ್ತೀವಿ ಅಂದರೆ ನೀವು. ನೋಡ್ತಾ ಇದ್ದೀರಾ ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿ ಹರಿತಾ ಇದೆ ನೀರು ಅಂತ. ತುಂಬ ಚೆನ್ನಾಗಿತ್ತು, ಜರಿ ಥರ ಹರಿತಾ ಇತ್ತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇದು ಮೇ ದೊಡ್ಡ ಬೆಟ್ಟದಿಂದ ಇದು ವ್ಯೂ ನೋಡಿದ್ದು ಫ್ರೆಂಡ್ಸ್. ಈ ಊಟಿನಲ್ಲಿ ತುಂಬ ಗ್ರೀನರಿ ಅಂತೂ ತುಂಬ ಚೆನ್ನಾಗಿತ್ತೆ. ಫ್ಲವರ್ಸ್ ಅಂತೂ ನೀವು ನಾವು ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಫ್ಲವರ್ಸ್ ಇರೋದು ಈ ಊಟಿನಲ್ಲೇ ಅಂತ ಹೇಳ್ಬೋದು. ವೆರೈಟಿ ಆಫ್ ಫ್ಲವರ್ಸ್ ಸಿಗೋದು ನಮಗೆ ಊಟಿನಲ್ಲಿ. ಬೊಟಾನಿಕಲ್ ಗಾರ್ಡನ್ ಮತ್ತು ರೋಸ್ ಗಾರ್ಡನಲ್ಲಿ ತುಂಬಾ ಫ್ಲವರ್ಸ್ ಇದ್ದಾವೆ ಫ್ರೆಂಡ್ಸ್. ಇದು ಗ್ರೀನರಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಮೇಲ್ಗಡೆಯಿಂದ. ಅಂದರೆ ನಾವು ಟಿ ಟಿ ಗಾಡೀಲಿ ಕೂತಾಗ ನಾನು ಇದನ್ನು ವಿಡಿಯೋ ಮಾಡಿರೋದು. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ಮಂಕಾಗಿ ವಿಡಿಯೋಸು ಇದಾಗಿದೆ. ನೋಡ್ತಾ ಇದ್ದೀರಲ್ಲ, ಗಿಡ ಮರಗಳಂತೂ ತುಂಬ ಚೆನ್ನಾಗಿದೆ. ನದಿ ಹೇಳಬೇಕು ಅಂದರೆ ಇಲ್ಲಿ ಹೋದರೆ ಯಾರಿಗೂ ಬೇಜಾರಾಗಲ್ಲ ಫ್ರೆಂಡ್ಸ್. ಇದನ್ನ ನೋಡ್ತಾ ಇದ್ರೆ, ಈ ಬೆಟ್ಟ ಗುಡ್ಡಗಳನ್ನ ನೋಡ್ತಾ ಇದ್ರೆ ಅಲ್ಲೇ ಇರಬೇಕು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಲೈಫಲ್ಲಿ ಒಂದ್ಸರಿನಾದ್ರು ವಿಸಿಟ್ ಮಾಡಿ ಊಟಿಗೆ, ತುಂಬ ಚೆನ್ನಾಗಿದೆ. ಮಕ್ಕಳ ಜೊತೆ ಕರ್ಕೊಂಡು ಹೋದರೆ ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಕಪಲ್ಸ್ ಕೂಡ ಹನಿಮೂನ್ಗೆ ಅಂತ ಹೋಗ್ತಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ಯಾಮಿಲಿ ಕೂಡ ಹೋಗ್ಬೋದು, ಕಪಲ್ಸ್ ಕೂಡ ಕಪಲ್ಸ್ ಕೂಡ ಹೋಗ್ಬೋದು ಎಂಜಾಯ್ ಮಾಡೋದಕ್ಕೆ. ಯಾರಾದ್ರೇನು ಎಂಜಾಯ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಡಾಲ್ಫಿನ್ ಹೌಸ್ ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗ್ತೀನಿ. ಅಂದರೆ ಇದನ್ನೇ ಮುಂದುವರಿಸ್ತೀನಿ ಊಟಿ ವ್ಲಾಗನ್ನು. ಓಕೆ, ಬಾಯ್.